Kolar ಜಿಲ್ಲೆ ಮಾಲೂರು ತಾಲೂಕಿನ ಟೇಕಲ್ ಹೋಬಳಿಯ ರೈಲ್ವೆ ನಿಲ್ದಾಣದ ಮೇಲ್ಸೇತುವೆಯನ್ನ ಕೇಂದ್ರ ರೈಲ್ವೆ ಹಾಗೂ ಜಲಶಕ್ತಿ ರಾಜ್ಯ ಸಚಿವ ಸೋಮಣ್ಣ ಮತ್ತು ಮಾಲೂರು ತಾಲೂಕಿನ ಶಾಸಕ ಹಾಗೂ ಕೋಮುಲ್ ಅಧ್ಯಕ್ಷ ಕೆವೈ ನಂಜೇಗೌಡ ಉದ್ಘಾಟಿಸಿದರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಕೋಲಾರ ಜಿಲ್ಲೆಯ ಎಂಪಿ ಮಲ್ಲೇಶ್ ಬಾಬು, ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್, ವಿಧಾನ ಪರಿಷತ್ ಸದಸ್ಯೆ ಇಂಚರಾ ಗೋವಿಂದರಾಜು, ಕೋಲಾರ ಜಿಲ್ಲಾಧಿಕಾರಿ ಎಂಆರ್ ರವಿ, ಮಾಸ್ತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶೆಟ್ಟಹಳ್ಳಿ ರಾಮಮೂರ್ತಿ, ಮುಖಂಡರಾದ ಕ್ಷೇತ್ರನಹಳ್ಳಿ ವೆಂಕಟೇಶ್ ಗೌಡ, ಸಮಿತಿ ಸದಸ್ಯರಾದ ಬನಹಳ್ಳಿ ಸತೀಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಮುನಿರಾಜು, AB News Kannada, Malur.
ಮಾಡಿದ್ದೀನಿ. ನಮ್ಮ ಅಪ್ರಾಣ ಯೋಜನೆ ಹಂಗೆ ಇರ್ತದೆ ಪುಸ್ತಕದಲ್ಲಿ, ಅದಾಗೋದು ಬೇಡ ಅಂತ ಹೇಳಿ ಮಲ್ಲೇಶ್ ಬಾಬು ಕರ್ಕೊಂಡು ನೀವು ಬನ್ನಿ, ನಮ್ಮ ಮಂತ್ರಿಗಳ ಹತ್ರ ರಾಷ್ಟ್ರದ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಭೇಟಿ ಮಾಡಿ ಈ ಯೋಜನೆಯನ್ನು ಕೈಗೆತ್ತಿಕೊಳ್ತಕ್ಕಂಥದ್ದು ಅವಶ್ಯಕತೆ ಇದೆ ಅನ್ನೋದನ್ನು ನನಗೆ ಇವತ್ತು ನಮ್ಮ ಡಿ ಆರ್ ಎಂ ಸಾಹೇಬರು ಮನವರಿಕೆ ಮಾಡಿದರೆ ಈ ಕೆಲಸವನ್ನು ಕೂಡ ನಾವು ಮಾಡ್ತೀವಿ. ಇಪ್ಪತ್ತ್ಮೂರಲ್ಲೇ ಹೇಳ್ತಾರೆ ನಮ್ಮ ಕೈಲಿ ಆಗೋದಿಲ್ಲ ಇದು ಮಾಡೋಕ್ಕೆ. ದೇವನಹಳ್ಳಿ ಬಂಗಾರಪೇಟೆ ವಯ ಕೋಲಾರ ಡಬ್ಲಿಂಗ್, ಇದು ಏನಿವತ್ತು ಒಂದು ಇದಿದೆ, ಇನ್ನೂ ಎರಡು ಲೈನ್ ಬರ್ತಾ ಇದೆ. ದೇವನಹಳ್ಳಿ ಬಂಗಾರಪೇಟೆ ವಯ ಕೋಲಾರ ಡಬ್ಲಿಂಗು ನಾಲ್ಕು ಲೈನ್ ಬರ್ತಾ ಇದೆ ಗೌಡ್ರು, ನಾಲ್ಕು ಲೈನ್ ಬರ್ತಾ ಇದೆ. ಈಗಾಗಲೇ ವೈಟ್ ಫೀಲ್ಡ್ವರೆಗೂ ಮುಗಿಸ್ತೀವಿ, ಅದಾದಮೇಲೆ ಡಿ ಪಿ ಆರ್ ಆಗ್ತಾ ಇದೆ, ಅದನ್ನು ಕೂಡ ನಾವು ಮಾಡೋದಕ್ಕೆ ತೀರ್ಮಾನವನ್ನು ಮಾಡಿದ್ದೀವಿ. ಕೋಲಾರ ಜಿಲ್ಲೆಯಲ್ಲಿ ಎಲ್ ಸಿ ನೂರ ಅರವತ್ತಾರು ಬದಲಿಗೆ ಆರ್ ಒ ಬಿ ಯಲಹಂಕ ಬಂಗಾರಪೇಟೆ ನಿಲ್ದಾಣದ ನಡುವೆ ಇಪ್ಪತ್ತೆರಡು ಇಪ್ಪತ್ತ ಮೂರರಲ್ಲಿ ಮಂಜೂರಾಗಿದೆ. ನೂರಕ್ಕೆ ನೂರು ಅನುದಾನ ನಮ್ಮದೇ ದುಡ್ಡು. ಆದರೆ ಎಲ್ಲ ಒಂದು ಕಡೆ ಇವತ್ತು ನಾವು ಇದನ್ನು ಕೂಡ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇದನ್ನು ಕೂಡ ಮುಗಿಸ್ಕೊಡ್ತೀವಿ ಗೌಡ್ರೆ. ಎಲ್ ಸಿ ನಂಬರ್ ಏಳು ಬದಲಿಗೆ ಆರ್ ಒ ಬಿ ಉರಿಗಂ ಚಾಂಪಿಯನ್, ಯಾವುದಪ್ಪ ಉರಿಗಂ ಚಾಂಪಿಯನ್ ಅಂತ ಊರಿದ್ಯಾ ಚಾಂಪ್ ನಡುವೆ ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಮಂಜೂರಾಗಿತ್ತು. ಇದು ಕೂಡ ಕೇ ರಾಜ್ಯ ಸರ್ಕಾರ ಐವತ್ತು ಪರ್ಸೆಂಟ್ ಕೊಡ್ತೀವಿ ಅಂತ ಅಂದರು. ಅದಕ್ಕೆ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಜಾಗ ಬೇಕು. ಹಾಂ, ನನಗೇನು ಗೊತ್ತಿಲ್ಲ, ಜಿ ಸಿ ಇಲ್ಲಿ ಇದ್ದಾರೆ, ನಿಮ್ಮ ಬಿ ಸಿ ನೀನು ನಮಗೆ ಪ್ರಾಜೆಕ್ಟ್ಗೆ ದುಡ್ಡು ಕೊಡ್ದವ್ರು ಪರವಾಗಿಲ್ಲಪ್ಪ, ಕುಂತ್ಕೊಳ್ಳಿ. ರವಿ, ಈ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಜಾಗನ ನಮ್ಗೆ ಹಸ್ತಾಂತರ ಮಾಡಬೇಕು. ಮಾಡ್ತೀರಾ ಸ್ವಾಮಿ? ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಜಾಗ ಹಸ್ತಾಂತರ ಮಾಡಿ ನಾನು ಇಮ್ಮಿಡಿಯೇಟಾಗಿ ನಮ್ಮ ಆಫೀಸರ್ಗೆ ಡೈರೆಕ್ಷನ್ ಕೊಡ್ತೀನಿ ಟೆಂಡ್ರ್ ಕರೆಯೋದಕ್ಕೆ. ಹೊಡೀರಪ್ಪ ಇದ್ಕಾರ ಜೋರ ಜೋರಾಗಿ ಚಪ್ಪಾಳೆನ. ಏನ್ರೇ ನಿಮ್ಮ ಕತೆ? ಅಯ್ಯೋ ಭಲೆ ಕತೆ ಅಲ್ರಪ್ಪ ನಿಮ್ಮದು. ಮಲ್ಲೇಶ್, ನೀವು ಅದನ್ನು ನೋಡ್ಕೋಬೇಕು. L C one twenty nine Devanagonti Devanagonti Whitefield ನಿಲ್ದಾಣದ ನಡುವೆ ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಹತ್ತೊಂಬತ್ತು ಕೋಟಿ ರೂಪಾಯಿ ಯೋಜನಾ ವೆಚ್ಚ ಆಗಿದೆ.